ಸೊಪ್ಪು ಬೇಸ್ಕೊಂಡ್ ತಿನ್ನೋಣ ಅಂತಂದು ಸೊಪ್ಪು ತಗೊಂಡ್ರೆ ಈ ಸಿವುಡ್ ನೋಡಿದ್ರೆ ಓಡ್ದಪ್ಪ ಐತೆ, ನಾನು ಎಷ್ಟೊಂದು ಸೊಪ್ಪು ಐತಪ್ಪ ಅಂತ ಅನ್ಕೊಂಡಿದ್ದೆ. ಆ ಇದ್ರೊಳಗೆ ನೋಡಿದ್ರೆ ಬರೀ ಕಸ ಕಡ್ಡಿನೇ ತುಂಬ್ಕೊಳತಿ. ಆ ಇದ್ರೊಳಗೆ ನೋಡಿದ್ರೆ ಹುಲ್ಲು ಕಡ್ಡಿ ಎಲ್ಲ ತುಂಬಂಗೆ ಕಟ್ಬಿಟ್ಟಿದ್ದಾರೆ. ಅದು ಸಾವಣಿಸಿದ್ರೆ ಬರೀ ಸೊಪ್ಪು ಈಟೆಯ. ಆ ಏನು ಈ ಥರ ಮಾಡ್ಕೊಂಬರ್ತಾರಪ್ಪ, ಎಲ್ಲದ್ರಾಗೂ ಮೋಸ ಮಾಡ್ತಾರೆ ಇವಾಗ. ಹಾಂ, ಏನು ಕಾಲ ಬಂತೋ ಏನು. ಹಾಂ, ಮೊದಲಾದ್ರೆ ಹೊಲ್ದೊಳಗೆ ಯೋಟೊಂದು ಸೊಪ್ಪು ಸಿಕ್ತಿತ್ತು, ಆನೆ ಸೊಪ್ಪು ಅಂತ, ಯಾವ ಸೊಪ್ಪು ಈ ಸೊಪ್ಪು ಅಂತಂದು ತಗೊಂಬಂದು ಬೇಸ್ಕೊಂಡು ತಿಂತಿದ್ವಿ. ಈಗ ಹೊಲ್ದೊಳಗೆ ಯಾವ ಸೊಪ್ಪು ಬಿಡುವಲ್ದು, ಹಂಗಾಗಿ ಹೋಗುತ್ತವೆ. ಹಾಂ, ಮೊದಲೆಲ್ಲ ಗೊಬ್ಬರ ಹಾಕಿ ಸೊಗಣಿ ಗೊಬ್ಬರ ಹಾಕಿ ಫಲವತ್ತಾಗಿರ್ತಿತ್ತು ಹೊಲ, ಉಟ್ಕೊಂತಿದ್ವು ಸೊಪ್ಪುಗಳು. ಈಗೆಲ್ಲ ಈ ಯಾವ್ದು ಕೆಮಿಕಲ್ ಗೊಬ್ಬರಗಳು ಹಾಕ್ತಾರೆ, ಯಾವ ಸೊಪ್ಪು ಹುಟ್ಟಲ್ಲ, ಏನು ಹುಟ್ಟಲ್ಲ. ಹಿಂಗೆ ಹೊರಗೆ ಕೊಂಡ್ಕೊಂಡು ತಿನ್ನೋದೇ ಬರೀ.
ಈ ಮಾರ್ಕ್ ಶೀಟ್ ಹೆಂಗಪ್ಪ ತೋರ್ಸೋದು? ಅಪ್ಪಯ್ಯ ಏನಾದ್ರೂ ಈ ಮಾರ್ಕ್ ಶೀಟ್ ನೋಡಿದ್ರೆ ಅಷ್ಟೇ ಕತೆ, ನಾನು ಹೊಡೆದ್ಬಿಡ್ತದೆ. ಅಮ್ಮ ಈಗ ತೋರಿಸಿದ್ರು ಹೊಡಿತಾಳೆ. ಈಗ ಯಾರಿಗಪ್ಪ ತೋರಿಸ್ಲಿ? ಅಜ್ಜಿ ಬೇರೆ ಇಲ್ಲೇ ಕೂತತೆ, ಅಜ್ಜಿಗೆ ತೋರ್ಸೋಣ. ಅಜ್ಜಿ ಏನು ಮಾಡಲ್ಲ, ನಾನಂದ್ರೆ ಅಜ್ಜಿಗೆ ಇಷ್ಟ. ಹ್ಞೂ, ಈ ಥರ ಆಗೈತೆ ಅಜ್ಜಿ ಅಂತ ಹೇಳಿದ್ರೆ ಏನಾದರೂ ಉಪಾಯ ಕೊಡ್ತತೆ. ಹೋಗಿ ಅಜ್ಜಿಗೆ ಹೇಳ್ತೀನಿ. ಅಜ್ಜಿ,
ಏನಪ್ಪ ಪಣ, ಏನಾತ, ಯಾಕಂಗ ಅಳ್ತಿದ್ಯಾ? ಎಲ್ಲರ ಬಿದ್ಗಿದ್ ಬಂದೇನು? ನಿನ್ಗೆ ಎಷ್ಟ್ ಸಲ ಹೇಳಿದೀನಿ, ನೀ ನೆಟ್ಟು ನೆಲ ನೋಡ್ಕೊಂಡು ನಡ್ಕೊಂಬಾರ ಅಂತಂದು. ಬಿದ್ಗಿದ್ ಬಂದೇನು, ಕಾಲ್ಗಿಲ್ ಏನಾರ ಆತೇನು?
ಇಲ್ಲ ಕಣಜ್ಜಿ, ಬಿದ್ದಿಲ್ಲ.
ಮತ್ತೆ ಯಾಕ್ಲ ಅಳ್ತಾ ಇದೀಯ ಸುಮ್ ಸುಮ್ನೆ? ಯಾ ಏನಾತು ಅಂತ ಹೇಳ್ಬಿಟ್ಟು ಅಳು.
ಅಜ್ಜಿ, ಅದು ಏನಾತು ಅಂದ್ರೆ,
ನೋಡಪ್ಪ ಪಣ, ಹಾ ಫಸ್ಟ್ ಅಳೋದಿದ್ರೆ ಮೊದ್ಲು ಹೊತ್ತು ಬಿಡು, ಆಮೇಲೆ ಹೇಳು, ಇಲ್ಲ ಹೇಳ್ಬಿಟ್ಟು ಅಳು, ಯಾವ್ದಾದ್ರು ಒಂದ್ ಮಾಡು. ಹ್ಮ್, ಏನಂಗ ವೈ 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 ಅದು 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 ಅಂತೀಯ.
ಅಜಯ್ ಅಜಯ್, ಏನ್ ಗೊತ್ತಾ, ಇವತ್ತು ಸ್ಕೂಲಾಗೆ ಇಂಗ್ಲಿಷ ಪೇಪರ್ ಕೊಟ್ರು, ಪರೀಕ್ಷೆ ಬರ್ದಿದ್ವಲ್ಲ ಅದು, ಅದ್ರಾಗೆ ನಾನು ಫೇಲ್ ಆಗಿದ್ದೀನಜ್ಜಿ.
ಯಾಕ್ಲಾ ಯಾಕ್ಲ ಫೇಲ್ ಆಗಿದೀಯಾ? ಓದಿರ್ಲಿಲ್ಲೇನು? ಹಾ, ಎಲ್ಲಿ ಓದಕ್ ಹೋಕ್ಕಿ? ಬೀದಿ ಸುತ್ತೋದು, ಹುಡುಗರ ಜೊತೆ ಆಟ ಆಡೋದು ಇದೇ ಆಗೋತು. ಹಾ, ಇನ್ನೇನಕ್ಕೆ ಮತ್ತೆ ಓದ್ಲಿಲ್ಲ ಬರ್ಲಿಲ್ಲ ಅಂದ್ರೆ ಮತ್ತೆ ಫೇಲ್ ಆಗದೀಯಾ?
ಅಜಯ್, ನಾನೇನ್ ಎಲ್ಲದ್ರಾಗೂ ಫೇಲ್ ಆಗಿಲ್ಲ, ಇಂಗ್ಲಿಷ್ನಾಗ ಒಂದೇಯ.
ಇಂಗ್ಲೀಷ್ನಾಗೋ ಪಂಗ್ಲೀಷ್ನಾಗೋ ಯಾವ್ದ್ರಾಗ ಒಂದ್ರಾಗ ಆಗಿಯಲ್ಲ ಫೇಲ್. ಹಾ, ನಿಮ್ಮ ಅಪ್ಪ ಏನ್ ನೋಡಿದ್ರೆ ಹೆಂಗ ಟಸ ಪುಸ ಅಂತ ಇಂಗ್ಲೀಷಲ್ಲಿ ಮಾತಾಡ್ತವನೆ. ಇಂಗ್ಲೀಷ್ ಬರೋ ನಿಮ್ಮ ಅಪ್ಪ ಇನ್ ಮಗನಾಗಿ ನೀನೇನು ಇಂಗ್ಲೀಷ ಫೇಲ್ ಆಗಿದೀಯಾ?
ಅಜಯ್, ಅದು ಇಂಗ್ಲಿಷ್ನಾಗೆ ಮಾತಾಡೋದಲ್ಲ. ಹ್ಮ್ ಪ್ರಶ್ನೆ ಕೊಟ್ಟಿರ್ತಾರೆ, ಅದಕ್ಕೆ ಉತ್ತರ ಬರೀಬೇಕು. ಹ್ಮ್ ನಾನು ಓದೇ ಇರ್ಲಿಲ್ಲ, ಗಣೇಶ ಹಬ್ಬ ಮಾಡ್ಕೊಂತ ಓದ್ಲೇ ಇಲ್ಲ ಕಣ ಜೋಯ್. ಹ್ಮ್ ಅದಕ್ಕೆ ನಂಗೆ ಇಂಗ್ಲಿಷ್ ತಲೆಗೆ ಹತ್ತಿಲ್ಲ, ನಾನು ಬರೆಯಕ್ಕೂ ಆಗ್ಲಿಲ್ಲ ಕಣ ಜೋಯ್. ಹ್ಮ್ ಅದಕ್ಕೆ ಫೇಲ್ ಮಾಡಾರೆ, ಬರೀ ಹದಿನೈದು ಮಾರ್ಕ್ಸ್ ಕೊಟ್ಟಾರೆ ಕಣ ಜೋಯ್.
ಹೋಗ್ಲಿ, ಆಟಾರು ಕೊಟ್ಟಾರಲ್ಲ. ಹ್ಮ್ ಅದು ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡಕ್ಕಾಗಿತ್ತು?
ಅಜಯ್, ಹದಿನೈದು ಮಾರ್ಕ್ಸ್ ತಗೊಂಡು ಏನ್ ಮಾಡ್ತೀಯ? ಅದು ಪಾಸ್ ಮಾರ್ಕ್ಸ್ ಅಲ್ಲ, ಅದು ಫೇಲು. ಹದಿನೈದು ಮಾರ್ಕ್ಸಿಗೆ ಪಾಸ್ ಇಲ್ಲ. ಹ್ಮ್ ಮೂವತ್ತೈದು ಮಾರ್ಕ್ಸ್ ಬಂದ್ರೇನೆ ಪಾಸ್ ಮಾಡೋದು. ಹ್ಮ್
ಇದೆಲ್ಲ ಗೊತ್ತಿರೋನು ಓದ್ಬೇಕಾಗಿತ್ತು ಸಂದಾಗಿ. ಹಾ, ಓದಿ ಪರೀಕ್ಷೆ ಬರಿಬೇಕಾಗಿತ್ತು. ಹ್ಮ್ ಅಲ್ಲಿ ಇಲ್ಲಿ ಸುತ್ತಾಡಕ್ಕೆ ಅಡ್ಡಾಡಕ್ಕೆ ಹೋಗ್ತೀಯ ಮತ್ತೆ. ಹಾ, ಈಗ ಗೊತ್ತಾತ ಮತ್ತೆ ಹೆಂಗ್ ಬಂದತ ಅಂಕಗಳು ಅಂತಂದು.
ಅಜಯ್, ನಾಳೆಯ ಮೇಷ್ಟ್ರು ನಿಮ್ಮ ಅಪ್ಪ ಏನು ಇಲ್ಲ ನಿಮ್ಮ ಅಮ್ಮ ಏನು ಯಾರನ್ನಾದ್ರೂ ಕರ್ಕೊಂಬ ಅಂತ ಹೇಳಿದಾರೆ ಕಣ ಜೋಯ್. ಇದೇನಾದ್ರೂ ನನ್ನ ಅಪ್ಪ ಈಗ ಹೇಳಿ ಕರ್ಕೊಂಡು ಹೋದ್ರೆ ಅಪ್ಪ ಏನೋ ಅಲ್ಲೇ ಹೊಡಿತಾನೆ ಕಣ ಜೋಯ್. ಅಮ್ಮ ಏನು ಆಟೆ ಅಲ್ಲೇ ಹೊಡಿತಾಳೆ. ನನಗೇನ್ ಮಾಡ್ಲ ಜೋಯ್? ನಾನು ನಾಳೆ ಸ್ಕೂಲಿಗೆ ಹೋಗಲ್ಲ, ಮನೆಗೆ ಇರ್ತೀನಿ.
ಹ್ಞೂ, ಇರು ಮನೆಗೆ. ಹಾ, ಮನೆಗಿದ್ರೆ ನಿಮ್ಮ ಅಪ್ಪ ಕೇಳ್ತಾನೆ, ಯಾಕ್ಲಾ ಮನೆಗದೀಯ ಸ್ಕೂಲ್ಗೆ ಹೋಗಿಲ್ಲ ಅಂತಂದು. ಅವಾಗ ಏನ್ ಹೇಳ್ತೀಯ?
ಅಜ್ಜಿ ನೀನೇ ಹೇಳಜ್ಜಿ, ಏನ್ ಮಾಡ್ಲಿ? ಈಗ ಅಪ್ಪ ಈಗ ಹೆಂಗ್ ತೋರಿಸ್ಲಿ ಇದನ್ನ ಪೇಪರ? ನೀನೇ ಏನಾದ್ರೂ ಮಾಡಜ್ಜಿ. ನನ್ ಮುದ್ದು ಅಜ್ಜಿ ಅಲ್ಲ ನೀನು.
ಸಾಕ್ ಮುಚ್ಚಲ ಬಾಯಿ. ಆ ಮುದ್ದು ಅಜ್ಜಿ ಅಂತ ಮುದ್ದು ಅಜ್ಜಿ ಮಾಡೋದೆಲ್ಲ ತಪ್ಪು ಮಾಡ್ಕೊಂಡ್ ಬಂದ್ಬಿಟ್ಟು, ಆ ಇಲ್ಲಿ ಕಡಿಮೆಯ ಅಂಕಗಳು ತಗೊಂಬಂದ್ಬಿಟ್ಟು ಇಲ್ಲಿ ಮುದ್ದು ಅಜ್ಜಿ ಏನಾದ್ರೂ ಮಾಡಜ್ಜಿ ಅಂತಾನೆ. ನಾನೇನ ಮಾಡ್ಲಿ?
ಅಜಯ್, ಏನಾದ್ರೂ ಮಾಡು. ನೀನ್ ಏನು ಮಾಡ್ಲಿಲ್ಲ ಅಂದ್ರೆ ನಾನು ಎಲ್ಲಾದ್ರೂ ಹೋಗ್ಬಿಡ್ತೀನಿ.
ಅಲ್ಲ ಕಣ ಪಾಪಣ್ಣ, ಏನಾದ್ರೂ ಮಾಡು ಅಂದ್ರೆ ನಾನೇನ್ಲ ಮಾಡ್ಲಿ? ಹಾ, ನೀನ್ ಒಳ್ಳೆ ಹೇಳೋದ ಹೆಂಗ್ ಹೇಳ್ತಿ, ಏನಾದ್ರೂ ಮಾಡಜ್ಜಿ, ಆ ಇಲ್ಲಾಂದ್ರೆ ಮನೆ ಬಿಟ್ಟು ಹೋಗ್ಬಿಡ್ತೀನಿ ಅನ್ನೋ ತರ. ಆ ನಾನ್ ಏನ ಮಾಡ್ಲಿ?
ಅಜಯ್, ಇದನ್ನ ಅಪ್ಪಯ್ಯಗೆ ಹೇಳ್ಬೇಡ, ಮಾರ್ಸಿತರ ಕಡಿಮೆ ಬಂದತ್ತೆ ಫೇಲ್ ಆಗಿದ್ದಾನೆ ಅಂತ ಹೇಳ್ಬೇಡ ಕಣ ಜೋಯ್, ಅಪ್ಪ ಆಮೇಲೆ ಹೊಡಿತತೆ. ಆಮೇಲೆ ನಾಳೆ ಸ್ಕೂಲಿಗೆ ನೀನೇ ಬಾರಜಿ, ನೀನ್ ಬಂದು ಮೇಷ್ಟ್ರ ಹತ್ರ ಮಾತಾಡಜಿ. ಹ್ಮ್ ಹ್ಮ್ ಅಜ್ಜಿ.
ಆತು ಬಿಡ್ಲಾ, ನಾನೇ ಬರ್ತೀನಿ. ಹಾ, ಯಾಕಂಗ ಅಳ್ತೀಯ ಈಗ? ಸುಮ್ಮನಾಗು. ಹ್ಮ್, ಅದೇನು ಮೇಷ್ಟ್ರು ಹೇಳ್ತಾರ ನಾನು ಕೇಳ್ತೀನಿ. ಹ್ಮ್, ಯಾತ್ರದು ಅಂತಂದು. ಹ್ಮ್, ಆ ಮೇಟ್ರು ಚಂದಾಗೆ ಪಾಠ ಮಾಡಿದ್ರೆ ಬರಿತಿದ್ದೆ ನೀನು. ಆ ಮೇಟ್ರು ಹೆಂಗ್ ಹೇಳ್ಕೊಟ್ಟಾರ ಏನೋ ತಲೆ ಹೋಗ್ಲ್ದಂಗೆ ಹೇಳ್ಕೊಟ್ಟಾರ ನಿನಗೆ. ಹಾ, ಅದಕ್ಕೆ ಹಿಂಗ ಆಡ್ತಾ ಇದೀಯ. ಹ್ಮ್, ನಾಳೆ ಕೇಳ್ತೀನಿ ನೋಡಿ ಆ ಮೇಟ್ರನ್ನ ಏನು ಅಂತಂದು.
ಅಜಯ್, ಹಂಗಂತ ಹೇಳಿ ಬಂದು ಮತ್ತೆ ಮೇಷ್ಟ್ರಿಗೆ ಬೈದ್ಗಿದೀಯ ಕಣ ಜೋಯ್. ಆಮೇಲೆ ಮತ್ತೆ ನಿಮ್ಮ ಅಜ್ಜಿ ಕರ್ಕೊಂಬಂದು ಇಲ್ಲಿ ಗಲಾಟೆ ಮಾಡಿಸ್ತಿದ್ಯಲ್ಲ ಅಂತ ಹೇಳ್ಬಿಟ್ಟು ನೀನು ಹೋದ್ಮೇಲೆ ನನಗೆ ಹೆಂಗ್ ಬೇಕಂಗ್ ಹೊಡಿತಾರ ಕಣ ಜೋಯ್, ಮತ್ತೆ ನೋಡು.
ಏನ್ಲಾ ಅದೆಲ್ಲ ಮಾಡ್ತಾರ ಮೇಷ್ಟ್ರು? ಸುಮ್ ಸುಮ್ನೆ ಯಾಕಂಗ್ ಹೊಡಿತಾರಲ್ಲ? ಹಾ, ಈ ಸಲ ಫೇಲ್ ಆದ್ರೆ ಏನಾಯ್ತು, ಮುಂದಿನ ಸಲ ಪಾಸ್ ಮಾಡ್ಕೊಂತಾರೆ. ಹಾ, ಅದಕ್ಕೆ ಮಕ್ಕಳನ್ನ ಹೆಂಗ್ ಬೇಕಂಗ್ ಹೊಡಿಯೋದು ಗದ್ರದು ಮಾಡ್ತಾರೆ ಏನವ್ರು?
ಅಜಯ್, ಇಲ್ಲ ಕಣ ಜೋಯ್, ನನ್ಗೇನ್ ಅವ್ರು ಹೊಡೆದಿಲ್ಲ. ನಿಮ್ಮ ಅಪ್ಪ ನಿಮ್ಮ ಅವ್ವಯ್ಯನ ಕರ್ಕಂಬ ಅಂತ ಹೇಳಿದಾರ ಕಣ ಜೋಯ್. ಮತ್ತು ಹೋಗಿ ನೀನ್ ಅವ್ರನ್ನ ಬೈದಿಯ ಕಣ ಜೋಯ್.
ಮತ್ ಈಗ ಹೇಳ್ದಲ್ಲ ನೀನೇಯಾ ಹಾ ಹೊಡಿತಾರ ಅವರು ಅಂತಂದು.
ಅಜಯ್, ಅಪ್ಪಯ್ಯನ ಅವಯ್ಯನ ಯಾರಾದ್ರೂ ಕರ್ಕೊಂಡು ಹೋಗ್ಲಿಲ್ಲ ಅಂತ ಹೊಡಿತಾರೆ ಕಣ ಜೋಯ್. ನಿನ್ನೆ ಹೇಳಿದ್ದು ಯಾಕ್ಲ ಇವತ್ತು ಕರ್ಕೊಂಬಂದಿಲ್ಲ ಅಂತ ಹೇಳಿ, ಅದಕ್ಕೆ ಹೇಳ್ದೆ ಕಣ ಜೋಯ್. ನಾಳೆ ನೀನ್ ಬರ್ತೀಯಲ್ಲ ಜಿ?
ಹ್ಞೂ ಕಣ್ಲ, ಹಾ ಆತ್ ಬಿಡು, ಅಳ್ಬೇಡ, ಕಣ್ಣು ಒರ್ಸ್ಕೆ ಹೋಗ್ ಹೋಗಿ. ಈಗ ಬಂದೀಯ, ಕೈ ಕಾಲ್ ಮಕ್ಕ ತಕ್ಕೊಂಡು ಹೋಗಿ ಏನಾರ ತಿನ್ನು ಹೋಗು. ಹ್ಞೂ, ಏನಾರ ಮಾಡಿಟ್ಳೆ ನಿಮ್ಮವ್ವ ನೋಡಿ ತಿನ್ನು ಹೋಗು, ಸಾಕತ್ತದ್ದು. ನಾಳೆಯ ಆ ಮೇಟ್ರ ಹತ್ರ ನಾನು ಬರ್ತೀನಿ, ಹೋಗ್ ನೀನು. ಹ್ಞೂ, ಏನು ತಲೆ ಕೆಡ್ಸ್ಕೊಬೇಡ, ಹೋಗ್ ಹೋಗು.
ಅಜಯ್, ಈಗ ಏನ್ ಹೇಳಿ? ಅಮ್ಮಯ್ಯ ಅಪ್ಪಯ್ಯ ಏನ್ಲ ಅಂತ ಕೇಳಿದ್ರೆ ಏನ್ ಹೇಳಜ್ಜಿ ಈಗ? ಏನ್ ಮಾಡ್ಲಜ್ಜಿ ಈಗ? ಹ್ಮ್? ಹೇಳಜ್ಜಿ ಏನಾದ್ರೂ ನೀನೇಯ, ಅಪ್ಪಯ್ಯಗೆ ಏನಂತ ಹೇಳಜ್ಜಿ?
ಅಳ್ಬೇಡ ಕಣ್ಲ, ಸಾಕ್ ನಿಲ್ಲಿಸ್ಲ. ಹಾ, ನಾನು ಹೇಳ್ದೆ ತಾನೆ, ನಾನು ಬೋರ್ತೀನಿ ಮಾತಾಡ್ತೀನಿ ಮೇಟ್ರತ್ರ ಅಂತ ಹೇಳ್ಬಿಟ್ಟು. ಹಾ, ಮತ್ತೆ ಯಾಕೆ ಅಳ್ತೀಯ? ಹಾ, ನಿಮ್ಮಪ್ಪ ನಿಮ್ಮವ್ವ ತಾನೆ, ಏನಾದ್ರೂ ಹೇಳಿರಾತ್ ಬಿಡು. ಹ್ಞೂ, ಏನು ಪ್ರಪಂಚದಾಗ ಯಾರೇನು ಫೇಲ್ ಆಗಿಲ್ವೇ? ಹಾ, ನೀನು ಈ ಸಲ ಫೇಲ್ ಆದ್ರೇನಾತು, ಮುಂದಿನ ಸಲ ಪಾಸ್ ಮಾಡ್ಕ್ಯ. ನಿಮ್ಮ ಅಪ್ಪಯ್ಯಗೆ ನಾನು ಪಾಸ್ ಆಗಿನಪ್ಪಯ್ಯ ಅಂತ ಹೇಳು. ಹ್ಞೂ ಅಪ್ಪಯ್ಯ, ನಾನು ಜಾಸ್ತಿ ಮಾರ್ಕ್ಸ್ ತೆಗೆದು ಪಾಸ್ ಆಗಿದ್ದೀನಿ ಅಂತ ಹೇಳು. ಕೇಳಿದ್ರೆ ನಿಮ್ಮವ್ವ ಏನು ಕೇಳಿದ್ರೆ ಹಂಗೆ ಹೇಳು. ಹ್ಞೂ, ಏನು ಆಗಲ್ಲ. ಹ್ಞೂ, ಆಮೇಲೆ ಅವ್ರು ಏನಾರು ಬೈದ್ರೆ ಆಮೇಲೆ ನಾನು ಹೇಳ್ತೀನಿ ಅವನಿಗೆ.
ಅಜಯ್, ಅಪ್ಪ ಈಗ ಏನಾರು ಗೊತ್ತಾದ್ರೆ?
ಏ ಹಂಗೇನು ಗೊತ್ತಾಗಿಲ್ಲ ಬಿಡ್ಲ. ಹಾ ನಿಮ್ಮಪ್ಪ ಏನ್ ಇಪ್ಪತ್ನಾಲ್ಕು ಗಂಟೆ ಮನೆಗೆ ಇದ್ದು ಏನ್ ಮಾಡ್ತಿದೀ ನೀನು ಅಂತ ನೋಡ್ತಾನ. ಹ್ಮ್ ಅವನ್ ಎಲ್ಲೆಲ್ಲಿ ಬೀದಿ ಸುತ್ತ ಸುತ್ಕೊಂತ ಕುಡ್ಕೊಂಡು ಅಡ್ಡಾಡ್ತಿರ್ತಾನೆ ಏನು. ಆ ನೀನ್ ಒಳ್ಳೆ ತಲೆ ಕೆಡಿಸ್ಕೊಂತಿ ನಿಮ್ಮಪ್ಪಯಿಂದ. ಆ ಹೋಗ್ಲ, ಏನು ಆಗಲ್ಲ. ಹಾ ಹೇಳ್ದೆ ತಾನೇ ನಾನು ನಾನು ನೋಡ್ಕೊಂತೀನಿ ಅಂತಂದು.
ಅಜಯ್, ಹಂಗಲ್ಲ ಕಣ ಅಜಯ್, ಈ ಅಪ್ಪಯ್ಯ ಹೊರ ಎಲ್ಲಾರ ಅಡ್ಡಾಡ್ತಿರ್ತಲ್ಲ, ಅವಾಗ ಏನಾರು ಮೇಷ್ಟ್ರು ಸಿಕ್ಬಿಟ್ಟು ನಿಮ್ಮ ಮಗ ಹಿಂಗೆ ಮಂಜ ಇಷ್ಟ ತೆಗ್ದಾನೆ ಅಂತ ಹೇಳ್ಬಿಟ್ರೆ ಯೋನಜ್ಜಿ ಮಾಡೋದು?
ಹಂಗೇನಾದ್ರೂ ಆದ್ರೆ ಆಮೇಲೆ ನೋಡ್ಕೊಂಡ್ರಕತ್ ಬಿಡ್ಲ. ಆ ಈಗ್ಲೇ ಯಾಕೆ ಅದನ್ನೆಲ್ಲ ಯೋಚನೆ ಮಾಡ್ತೀಯ? ಹಂಗೇನಾರ ಮೇಟ್ರು ಕೇಳಿದ್ರೆ ಆಮೇಲೆ ನೋಡ್ಕೊಂಡ್ರಕತ್ ಬಿಡು. ಆಮೇಲೆ ನಿಮ್ಮ ಅಪ್ಪ ಹತ್ರ ನಾನು ಮಾತಾಡ್ತೀನಿ, ನಿನಗೇನು ಹೊಡಿಯಕ್ ಬಿಡಲ್ಲ.
ಹೌದೇನಜ್ಜಿ? ನನ್ ಮುದ್ದು ಬಂಗಾರ ಕಣಜ್ಜಿ ನೀನು. ಅಪ್ಪಯ್ಯ ನನ್ನ ಒಡೆಯಕ್ ಬಂದ್ರೆ ನೀನು ತಡಿತೀಯ ತಾನೆ? ನನ್ ಮುದ್ದು ಬಂಗಾರ ನೀನು. ಪ್ರದೀಪ ಹೇಳ್ದ ಕಣಜ್ಜಿ, ಯಾರಿಗೂ ಹೇಳ್ಬೇಡ ಕಣೋ, ಹೋಗಿ ನಿಮ್ಮ ಅಜ್ಜಿಗೆ ಹೇಳು, ನಿಮ್ಮ ಅಜ್ಜಿ ಆದ್ರೆ ಏನಾದ್ರೂ ಉಪಾಯ ಕೊಡ್ತತೆ, ನೀನಂದ್ರೆ ನಿಮ್ಮ ಅಜ್ಜಿಗೆ ಇಷ್ಟ ಕಣೋ ಅಂತ ಹೇಳ್ದ ಕಣಜ್ಜಿ. ಅದಕ್ಕೆ ನಾ ಬಂದ್ ನಿಂಗೆ ಹೇಳ್ದೆ ಕಣಜ್ಜಿ.
ಆ ಅಜ್ಜಿನ ಚೆನ್ನಾಗಿ ನೋಡ್ಕೊಂಬಿಟ್ಟಾನೆ ಕಳ್ ನನ್ ಮಗ. ಹ್ಮ್ ತಪ್ಪು ಮಾಡಿದ್ರೆ ಅಜ್ಜಿ ಹತ್ರ ಬರೋದಿಲ್ಲಿ, ಏನಾದ್ರೂ ಮಾಡಜ್ಜಿ ಏನಾದ್ರೂ ಮಾಡಜ್ಜಿ ಅಂತಂದು. ಹ್ಮ್ ಅಜ್ಜಿ ಸಪೋರ್ಟ್ ಐತಿ ಅಂತ ಹೇಳ್ಬಿಟ್ಟು ಹ್ಮ್ ಹಿಂಗೆ ತಪ್ಪು ಮಾಡ್ಕೊಂತ ಹೋಗು. ಹಾ ಈಗೇನೋ ತಪ್ಪು ಮಾಡಿದ್ಯಾ ಅಂತ ಹೇಳ್ಬಿಟ್ಟು ಆ, ಅದನ್ನ ಸಹಿಸ್ಕೊಂತ ಇದ್ದೀನಿ. ಮುಂದಿನ ಸಲ ಏನಾರು ಹಿಂಗೆ ಫೇಲ್ ಆದೆ ಅದಾದೆ ಅಜ್ಜಿ ಮತ್ತಾದೆ ಹಿಂಗ್ ಬಾರಜ್ಜಿ ಹಂಗ್ ಮಾಡಜ್ಜಿ ಅಂತ ಏನಾರ ಅಂದ್ಬಿಟ್ರ ಹ್ಮ್ ಆಮೇಲೆ ನಿಮ್ಮ ಅಪ್ಪಯ್ಯ ನಿಮ್ಮ ಅವ್ವ ಹಿಂಕಿನ ನಾನೇ ಊರೆಲ್ಲ ಅಟ್ಟ ಹಾಸ್ಕೊಂಡು ಹೊಡೆದ್ಬಿಡ್ತೀನಿ. ಹಾ ನೆನಪಿರ್ಲಿ.
ಹ್ಞೂ ಕಣಜ್ಜಿ, ಆತು. ಮುಂದಿನ ಸಲ ಚೆನ್ನಾಗಿ ಬರೆದು ಪಾಸ್ ಹಾಕಿನ್ ಕಣಜೋಯ್, ಮತ್ತೆ ಈ ತಪ್ಪು ಮಾಡಲ್ಲ ಕಣಜೋಯ್. ಆದ್ರೆ ನೀನ್ ನಾಳೆ ಬರ್ತೀಯ ತಾನೇ ಸ್ಕೂಲಿಗೆ? ಹ್ಞೂ, ನೀನೇ ಬಂದು ಮಾತಾಡ್ಬೇಕು ಮೇಷ್ಟ್ರ ಹತ್ರ.
ಹ್ಞೂ ಕಳ್ಳ, ಹಾ ನಾನ್ ಬಂದ್ ಮಾತಾಡ್ತೀನಿ ಅಂತ ಹೇಳಿದ್ನಲ್ಲ ಬುಡಿ. ಇವಾಗ ಏನದು ಅಜ್ಜಿ ಮೊಮ್ಮಗ ಗುಸ ಗುಸ ಅಂತ ಮಾತಾಡ್ತಿದ್ದೀರಾ? ಹಾ ಇವನು ಯಾವಾಗ್ಲೇ ಬಂದ ಸ್ಕೂಲಿಂದ ಬಂದು ಇಲ್ಲೇ ಕುತ್ಕೊಂಡಾನೆ, ಕೈ ಕಾಲ್ ಮಕ್ಕ ತೊಕ್ಕನ ಬಿಟ್ಟು.
ಅಜೋಯ್ ಅಜೋಯ್, ಏನೇ ಹಳ್ಳಿ ಅಮ್ಮಗೆ? ಹಾ,
ಸೊಮ್ಮೇರ್ ಸೊಮ್ಮೇರ್, ನಾನು ಹೇಳ್ತೀನಿ ಸೊಮ್ಮೇರ್. ಅಯ್ಯಯ್ಯಯ್ಯೋ, ಇದೇನಿದು ಇಬ್ಬಿಬ್ರು ಗುಸು ಗುಸು ಪಿಸ ಪಿಸ ಅಂತಿದ್ದೀರಾ? ಅಯ್ಯ, ಅದೇನ್ ಹೇಳ್ಬಾರ್ದಾ? ಏನಿಲ್ಲ ಕಣೆ ಮಣಿ, ಹಾ ನಿನ್ ಮಗ ಇಂಗ್ಲಿಷ್ನಾಗೆ ಪಾಸ್ ಆಗಿದವನಂತೆ. ಹಾ ಸ್ಕೂಲಲ್ಲಿ ಮೇಷ್ಟ್ರೆಲ್ಲ ಹುಡುಗರೆಲ್ಲ ಇಂಗ್ಲೀಷಲ್ಲಿ ಪಾಸ್ ಆಗಿದ್ದಾನೆ ಅಂತ ಹೇಳ್ಬಿಟ್ಟು ಚಪ್ಪಾಳೆ ತಟ್ಟಿದ್ರಂತೆ. ಹ್ಞೂ ಅದನ್ನ ಹೇಳ್ತಿದ್ದ ಬಂದು, ಅಜಯ್ ಎಲ್ಲರೂ ನನಗೆ ಚಪ್ಪಾಳೆ ತಟ್ಟಿದ್ರು ಕಣಜ್ಜಿ ಅಂತಂದು. ಹ್ಞೂ ಅದನ್ನೇ ಕೇಳ್ತಿದ್ದೆ ಕಣಮಣಿ.
ಹೌದೇನ್ಲ ಪಾಪ, ಇಂಗ್ಲಿಷ್ನಾಗೆ ಪಾಸ್ ಆಗಿದ್ಯಾ? ಹ್ಞೂ, ಸಾರ್ಥಕ ಆತು ಬಿಡು. ನಿಮ್ಮಪ್ಪ ಯಾವಾಗ್ಲೂ ಟಸು ಪುಸು ಅಂತ ಇಂಗ್ಲಿಷ್ನ ಮಾತಾಡ್ತಿರ್ತತ. ಹಾ, ನನ್ನ ಮಗ ಇಂಗ್ಲಿಷ್ನ ಪಾಸ್ ಆಗಿದ್ದಾನೆ ಅಂತ ನಿಮ್ಮ ಅಪ್ಪಗೆ ಏನಾದ್ರೂ ಗೊತ್ತಾಗ್ಬಿಟ್ರೆ ನಿಮ್ಮಪ್ಪ ಬಹಳ ಖುಷಿ ಪಡ್ತತ ಕಣ್ಲ. ಹಾ, ಬಂದ್ಮೇಲೆ ನಿಮ್ಮ ಅಪ್ಪಗೆ ಫಸ್ಟ್ ಹೇಳ್ತೀನಿ ತಡಿ. ಹಾ, ನಿನ್ ಮಗ ಇಂಗ್ಲಿಷ್ನಾಗೆ ಪಾಸ್ ಆಗಿದ್ದಾನೆ ಅಂತ ಹೇಳ್ಬಿಟ್ಟು. ಹ್ಮ್ ಮಗನೇ, ನಿನಗೆ ಇವತ್ತು ನೀ ಇಂಗ್ಲಿಷ್ನ ಪಾಸ್ ಆಗಿದೆಯಲ್ಲ, ನಿನಗೆ ತಿನ್ನಕ್ಕೆ ಇವತ್ತೇನಾದ್ರೂ ಸ್ವೀಟ್ ಮಾಡ್ಕೊಡ್ತೀನಿ. ಹಾ, ನನಗಂತೂ ಫುಲ್ ಖುಷಿ ಆಗ್ತೈತ್ ಕಣ್ಲ. ಹಾ, ನೀನ್ ಇಂಗ್ಲಿಷ್ನ ಪಾಸ್ ಆಗಿರೋದು. ಹಾ ಅಜಯ್, ಅಮ್ಮಯ್ಯ ನೋಡಿ ಹಂಗಾಡ್ತಾಳೆ ಅಂತ ಹೇಳಿ ನಾನು ಏನಾದ್ರು ನಿಜವಾಗ್ಲೂ ಫೇಲ್ ಆಗಿದೀನಿ ಅಂತ ಗೊತ್ತಾದ್ರೆ ಅಷ್ಟೇ ಕತೆ ನಂದು.
ಹ್ಞೂ ಕಣ್ಲಾ, ನಿಮ್ಮವ್ವಯ್ಯ ಎಷ್ಟು ಖುಷಿ ಆಗವಳು ನೋಡು ನೀನು ಪಾಸಾಗಿ ಅಂತ ಹೇಳಿ. ಹಾಂ, ಏನಾದರೂ ನೀನು ಫೇಲ್ ಆಗಿ ಅಂತ ಗೊತ್ತಾದರೆ ಹಾಂ ಆಟೆ ನಿನ್ನನ್ನು ಬೈಯೋದಲ್ದ್ರೆ ಜೊತೆಗೆ ನನ್ನನ್ನು ಬೈತಾಳೆ. ಹಾಂ, ಅವ್ನ ಮುದ್ದು ಮಾಡಿ ಮುದ್ದು ಮಾಡಿ ಹಾಳು ಮಾಡಿದೀಯಾ, ಅವ್ನು ಫೇಲ್ ಆದ್ರೂ ಪಾಸ್ ಆಗಿದ್ದೀನಿ ಅಂತ ಸುಳ್ಳು ಹೇಳಿಯ ಅಂತಂದು ನನಗೆ ಬೈದಾಡ್ತಾಳೆ ನಿಮ್ಮವ್ವ. ಹ್ಞೂ, ಸುಮ್ಮನಿರ್ಲ ಈಗ. ಹಾಂ, ಮತ್ತೆ ಏನೋ ಗುಸು ಗುಸು ಮಾತಾಡ್ತಿದ್ದೀರಾ, ಏನದು ಅಂತ ಹೇಳಿ ಕೇಳಿ ಮತ್ತೆ ಗೊತ್ತಾದೀತು ಎಲ್ಲ.
ಸರಿ ಕಣ ಜೋಯ್, ಆಯ್ತು. ನಾ ಏನು ಹೇಳೋದಿಲ್ಲ, ನೀನೇನು ಹೇಳ್ಬೇಡ. ಹ್ಞೂ, ನಾಳೆ ಸ್ಕೂಲಿಗೆ ಬಂದು ನೀನೇ ಮೇಟ್ರ ಹತ್ರ ಮಾತಾಡು.
ಹ್ಞೂ ಹ್ಞೂ ಆಯ್ತು ಬಿಡು, ಮಾತಾಡ್ತೀನಿ. ಹ್ಞೂ, ಈಗ ಹೋಗು, ನಿಮ್ಮವ್ವ ಈಗ ಕರೀತಾಳೆ, ಕೈ ಕಾಲು ಮಕ್ಕ ತಕ್ಕೊಂಡು ಏನಾರು ತಿನ್ನು ಹೋಗು.
ಏನ್ಲ ಪಾಪ, ಆಟೋ ತಿಂದು ನಿಮ್ಮ ಅಜ್ಜಿ ಹತ್ರ ಗುಸ ಗುಸ ಅಂತ ಮಾತಾಡ್ತೀಯ? ಹ್ಞೂ, ಅದೇನು ಒಂದು ಈಟ್ ನನಗೂ ಹೇಳ, ನಾನು ಖುಷಿ ಪಡ್ತೀನಿ. ಹ್ಮ್, ಪಾಸ್ ಆಗಿದ್ದೀನಿ ಅಂತ ಬರೋ ಅಜ್ಜಿಗೆ ಮಾತ್ರ ಹೇಳೋದ, ಅಮ್ಮ ಈಗ ಬಂದು ಹೇಳ್ಬೇಕು ಅಂತ ಅನ್ಸಲ್ವೇ ನಿನಗೆ?
ಹೋಗ್ಲ ಹೋಗ್ಲ, ನಿಮ್ಮವ್ವ ಈಗ ಕೇಳ್ತಾಳೆ, ಏನಾರು ಮಾತಾಡು ಹೋಗ್ಲ.
ಅಜೋಯ್, ಏನ್ ಮಾತಾಡ್ಲ ಜೋಯ್?
ಹೋಗ, ಏನಾರ ಮಾತಾಡು ಹೋಗ್ಲ, ನಿನಗೆ ಮಾತಾಡೋದು ಹೇಳ್ಕೊಡ್ಬೇಕೇನ್ಲ?
ಅಮ್ಮಾಯ್, ಹಂಗೇನಿಲ್ಲ ಕಣಮ್ಮಾಯ್, ಆ ನಿನಗೆ ಹೇಳೋಣ ಅಂತ ಬಂದೆ. ಅಜ್ಜಿ ಇಲ್ಲೇ ಕುತ್ಕೊಂಡತ್ತ ಸೊಪ್ಪು ಬಿಡಿಸ್ಕೊಂತ, ಅದಕ್ಕೆ ಅಜ್ಜಿಗೆ ಮೊದ್ಲು ಹೇಳ್ದೆ ಕಣಮ್ಮೋಯ್, ಆಮೇಲೆ ಬಂದು ನಿನಗೆ ಹೇಳೋಣ ಅಂತ ಇದ್ದೆ.
ಯಾಕಾಗ್ವಲ್ ಬಿಡು ಮಗನೇ, ಆ, ನೀನು ಇಂಗ್ಲೀಷ್ನಾಗೆ ಪಾಸ್ ಆಗಿದೆಯಲ್ಲ, ನನಗೆ ಅಷ್ಟೇ ಸಾಕು. ಅಜ್ಜಿಗೆ ಹೇಳಿದ್ರೇನು ನನಗೆ ಹೇಳಿದ್ರೇನು, ಒಟ್ನಲ್ಲಿ ಚೆನ್ನಾಗಿ ಓದಿ ಪಾಸ್ ಆಗಿದೆಯಲ್ಲ ಮಗನೇ, ಅಷ್ಟೇ ಸಾಕು. ಹ್ಞೂ, ಹಿಂಗೆಯ ಚೆನ್ನಾಗಿ ಓದಪ್ಪ. ಹ್ಞೂ, ಚೆನ್ನಾಗಿ ಓದಿ ಎಲ್ಲದರಲ್ಲೂ ಪಾಸ್ ಆಗಬೇಕು, ಜಾಣ ಆಗ್ಬೇಕು. ನೀನು ಚೆನ್ನಾಗಿ ಓದಿ ದೊಡ್ಡ ಕೆಲಸ ತಗೊಂಡು ಆ ದೊಡ್ಡ ಮನುಷ್ಯ ಆಗ್ಬೇಕು ಮಗನೇ. ಹಾಂ, ಆತ ಇದೇ ನಿಮ್ಮ ಅಮ್ಮನ ಕನಸು.
ಅಮ್ಮಯ್ಯ, ಯಾಕ್ಲ ಪಾಪ, ಏನಾತ್ಲ? ಅಯ್ಯ, ನಾನೇನಾದ್ರು ತಪ್ಪು ಹೇಳಿದ್ನ? ಯಾಕಂಗ ಅಳ್ತಿದ್ದೀಲ್ಲ? ಏನು ಇಲ್ಲ ಕಣಮ್ಮೋಯ್, ನೀನ್ ಹಂಗೆಲ್ಲ ಹೇಳ್ದೆಲ್ಲ, ನನಗೆ ಯಾಕೋ ಅಳಂಗಾತು ಕಣಮ್ಮೋಯ್.
ಆಹಾ, ಡೌ ರಾಜ ಹೆಂಗ್ ಡೌ ಮಾಡ್ತಾನ ನೋಡು ಅಮ್ಮ ಏನಿದ್ರಿ.
ಸರಿ ಸರಿ ಆತು, ಅದಕ್ಕೆಲ್ಲ ಯಾರು ಅಳ್ತಾರ? ಹ್ಮ್ ನಡಿ ನಡಿ, ಹ್ಮ್ ಕೈ ಕಾಲು ಮುಖ ತಕ್ಕೊಂಡು ಏನಾರ ತಿನ್ನಂತ ನಡಿ, ಏನಾದ್ರು ಬಿಸಿ ಮಾಡ್ಕೊಡ್ತೀನಿ. ಹ್ಮ್ ನಡಿ ನಡಿ. ಸರಿ ಕಣಮೋಯ್, ನಾನು ಮುಂದಿನ ಸಲ ಇದಕ್ಕಿಂತ ಚೆನ್ನಾಗಿ ಓದಿ ಚೆನ್ನಾಗಿ ಬರೀತೀನಿ ಕಣಮೋಯ್. ನಿನ್ನ ಆಸೆ ಕನಸೆಲ್ಲ ಈಡೇರಿಸ್ತೀನಿ ಕಣಮೋ. ಜಾಣ ನನ್ ಮಗ. ಹ್ಮ್ ಅಮ್ಮ ಹೇಳಿದ್ದನ್ನೆಲ್ಲ ಕೇಳ್ತಾನೆ. ಅಮ್ಮೋಯ್, ಏನ್ ಮಾಡಿದೀಯ ತಿನ್ನಕ್ಕೆ? ನಾನ್ ಪಾಸ್ ಆಗಿನಲ್ಲ. ಹೇಳಿದ್ನಲ್ಲ ಪಾಪ, ಏನಾದ್ರೂ ಸಿಹಿ ಮಾಡ್ಕೊಡ್ತೀನಿ ಅಂತಂದು ಮಾಡ್ಕೊಡ್ತೀನಿ ಬಾ ತಿನ್ನಂತೆ. ಸರಿ ಕಣಮ್ಮ, ನೀನ್ ಮಾಡು, ನಾನು ಹೋಗಿ ಕೈ ಕಾಲು ಮುಖ ತಕೊಂಬರ್ತೀನಿ, ಆಮೇಲೆ ತಿಂತೀನಿ. ಸರಿ ಕಣ್ಲ ಪಾಪ. ಹಾ ಹಾ ಹಾ, ಬೋಲ್ ನನ್ ಮಗ, ನೋಡ್ ನೋಡು ಕ್ಷಣ ಕ್ಷಣಕ್ಕೆ ಹೆಂಗ್ ಬದ್ಲಾಕಾನೆ ಅಂತಂದು. ಆ ಅಜ್ಜಿ ಕುಮ್ಮಕ್ಕೈತಲ್ಲ, ಅದಕ್ಕಂಗ ಆಡ್ತಾವನಿ. ಹ್ಮ್ ಏನ್ ಬೇಕಾದ್ರೂ ನಡೀತತಿ, ಅಜ್ಜಿ ಐತಿ ನೋಡ್ಕೊಂತಾಳೆ ಅಂತಂದು. ಅಜಯ್, ಅಮ್ಮಾಯಿ ನೋಡು ಸಿಹಿ ಮಾಡ್ಕೊಡ್ತತಂತೆ. ಹ್ಞೂ ಹೋಗಪ್ಪ ತಿನ್ನೋಗು, ಪಾಸ್ ಆಗಿದೆಯಲ್ಲ ಮತ್ತೆ ಅದಕ್ಕೆ ನಿಮ್ಮ ಅವ್ವಯ್ಯ ಸಿಹಿ ಮಾಡ್ಕೊಡ್ತಾಳಂತೆ, ಹೋಗ್ ಹೋಗ್ ತಿನ್ನೋಗು. ಹೆಂಗ್ ಮಾತಾಡ್ತತ್ ನೋಡಿ ಇವ ಅಜ್ಜಿ. ಹ್ಮ್ ನೀನು ನನ್ ಕಾಲ್ ಎಳಕ್ ಶುರು ಮಾಡ್ದೇನಜ್ಜಿ. ನೀನೇ ಹೇಳಿದಿ ಹಿಂಗೆ ಹೇಳು ಅಂತ ಹೇಳ್ಬಿಟ್ಟು ಈಗ ನೀನೇ ಹೇಳ್ತೀಯ ಹಿಂಗೆ. ಹ್ಮ್ ಹೋಗ ಜೋಯ್. ಹಾ ಸರಿ ಸರಿ ಆತು ಹೋಗ್ಲ. ಹಾ ಮತ್ತ ಅಜ್ಜಿಗೆ ತಿರ್ಸು ಅನ್ನಕ್ ಬರ್ತಾನೆ. ಹ್ಮ್ ಏನೋ ಇದು ಒಂದ್ಸಲಿಯ ಕಾಪಾಡ್ತದೆ ನಾಟಯ. ಹ್ಮ್ ಮತ್ ಯಾವಾಗ್ಲೂ ಅಜ್ಜಿ ಹಿಂಗೆ ಕಾಪಾಡ್ತಾಳೆ ಅಂತ ಅನ್ಕೊಂಡು ಓದೋದ್ ಗೀದದ್ ಬಿಟ್ಟಿಯ. ಹ್ಮ್ ಸಂದಾಗ್ ಓದಿ ಮುಂದಿನ ಸಲ ಚೆನ್ನಾಗ್ ಬರಿ. ಹಾ ಗೊತ್ತಾತಾ? ಸರಿ ಕಣೋ ಜೋಯ್, ಮುಂದಿನ ಸಲ ಚೆನ್ನಾಗಿ ಓದಿ ಚೆನ್ನಾಗಿ ಬರಿತೀನಿ ಕಣೋ ಜೋಯ್. ಹ್ಮ್ ಅಮ್ಮನು ಪಾಪ ನೋಡು ಎಷ್ಟು ಖುಷಿ ಆಗೈತೆ ನಾನು ಪಾಸ್ ಆಗಿನಿ ಅಂತ ಹೇಳಿ. ಹ್ಞೂ ನನಗೆ ಪಾಪ ಬೇಜಾರನ್ನಿಸ್ತು ಅಮ್ಮ ಹಿಂಗೆ ಸುಳ್ಳು ಹೇಳಿ. ಹ್ಞೂ ಮತ್ತೆ ಮುಂದಿನ ಸಲ ನಾನು ಸುಳ್ಳು ಹೇಳಲ್ಲ ಕಣ ಜೋಯ್. ಹ್ಞೂ ನಾನು ಅಮ್ಮ ಈಗ ಹೆಂಗೆ ಖುಷಿ ಪಡ್ತೈತೋ ಹಂಗೆ ಚೆನ್ನಾಗಿ ಓದಿ ಚೆನ್ನಾಗಿ ಎಕ್ಸಾಮ್ ಬರೆದ್ಬಿಟ್ಟು ಜಾಸ್ತಿ ಅಂಕ ತಗೊಂಬಂದು ಅಮ್ಮಗೆ ತೋರಿಸ್ಬಿಟ್ಟು ಅಮ್ಮನ ಖುಷಿನ ಅವಾಗ ನೋಡ್ತೀನಿ. ಹ್ಞೂ ಇವಾಗ ಸುಳ್ಳು ಹೇಳಿದ್ಕೆ ಅಮ್ಮ ಎಷ್ಟೊಂದು ಖುಷಿ ಪಡ್ತೈತಿ, ಇನ್ನು ನಾನು ನಿಜವಾಗ್ಲೂ ಮಾರ್ಕ್ಸ್ ತೆಗ್ದಿದ್ದೀನಿ ಅಂದರೆ ಇನ್ನು ಎಷ್ಟು ಖುಷಿ ಪಡೋಣ. ಹ್ಞೂ ಕಣ ಜೋಯ್, ಹಿಂಗೆಲ್ಲ ಸುಳ್ಳು ಹೇಳೋದೆಲ್ಲ ತಪ್ಪು ಕಣ ಜೋಯ್, ಹಿಂಗೆ ಹೇಳ್ಬಾರ್ದು. ಹಿಂಗೇನೋ ಅಪ್ಪ ಹಿಂಗೆ ಕೈ ಒದೆ ತಪ್ಪಿಸ್ಕೊಳಕ್ಕೆ ಹಿಂಗೆ ಹೇಳ್ತಾ ಇದ್ದೀನಿ ಕಣ ಜೋಯ್. ಹಾಂ ಮುಂದಿನ ಸಲ ಹಿಂಗೆ ಹೇಳಲ್ಲ ಕಣ ಜೋಯ್. ನೀನಂತೂ ಅಜ್ಜಿ ಸುಳ್ಳು ಹೇಳ್ಕೊಡ್ತೀಯಲ್ಲ ಜೋಯ್. ಹಾ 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 ಇಟ್ಟ ನೋಡ್ ನನಗೆ. ಹಾ ಹಾ ಬೋಲ್ ನನ್ನ ಮಗ ಇದೀ ಕಣ ನೀನು. ಹಾ ಯೂಟತನ ಅಜ್ಜಿ ಏನಾದ್ರೂ ಮಾಡಜ್ಜಿ, ಅಜ್ಜಿ ಏನ್ ಮಾಡ್ಲಜ್ಜಿ ಅಂತ ಅಂದ್ಬಿಟ್ಟು ಈಗ ನನಗೇನೆಯ ಸುಳ್ಳು ಹೇಳ್ಕೊಡ್ತೀಯ ಅಂತ ಹೇಳ್ತೀಯ? ಹಾ ಬಾರಿ ಅದಿ ಕಣ್ಲ ನೀನು. ಹ್ಞೂ ನೀನು ನಾ ವಹಿಸ್ಕೊಂಬರ್ತೀನಲ್ಲ ನಾನು, ನನಗೆ ಬುದ್ಧಿ ಇಲ್ಲ.
ಅಜಯ್, ಸುಮ್ಮನೆ ಹಂಗಂದೆ ಕಣ ಜಯ್, ಬೇಜಾರಾಗ್ಬೇಡ ಕಣ ಜಯ್. ನೀ ನನ್ನ ಮುದ್ದು ಅಜ್ಜಿ ಅಲ್ಲ, ಇವತ್ತು ನಾನು ಕಾಪಾಡಿದೀಯ ನೀನು, ಹ್ಮ್, ಅದಕ್ಕೆ ಹಂಗಂದೆ ಕಣ ಜಯ್, ಬೇಜಾರಾಗ್ಬೇಡ ಕಣ ಜಯ್. ಮತ್ತೆ ನಾಳೆ ಸ್ಕೂಲಿಗೆ ಮತ್ತೆ ಬೋರ್ದಂಗಿದ್ದೀಯೋ ಕಣ ಜಯ್. ಹಾ, ಮತ್ತೆ ಮೇಷ್ಟ್ರು ಅಷ್ಟೇ ನನ್ನ. ಹಾ ಹಾ, ನಾಳೆ ಸಾಲಿಗೆ ಬರ್ಬೇಕಲ್ಲ, ಹಾ ಅದಕ್ಕೆ ಸಾಲಿಗೆ ಬರೋದೈತಿ ಅಂತಂದು ಅಜಯ್ ಬೇಜಾರಾಗ್ಬಿಡ ಕಣೋ ಜಯ್, ಮುದ್ದು ಕಣೋ ಜಯ್ ಅಂತ ನೈಸ್ ಹೊಡಿತಾನೆ. ಹಾ, ಕಳ್ ನನ್ ಮಗ, ಹೋಗ್ಲಾ ಹೋಗ್ಲಾ.
ಅಜ್ಜಿ, ಮತ್ತೆ ನಾಳೆ ಸ್ಕೂಲಿಗೆ ಬರೋದ್ ಮರಿಬೇಡ, ಒತ್ತಾರೆ ನನ್ ಜೊತೆನೆ ಸ್ಕೂಲಿಗೆ ಬರ್ಬೇಕು.
ಹ್ಞೂ ಕಣಪ್ಪ, ಹ್ಞೂ ಸುಳ್ಳು ಹೇಳ್ಕೊಡೋ ತಪ್ಪಿಗೆ ಮತ್ತೆ ಬರ್ಬೇಕಲ್ಲ, ಬಂದ್ ಮಾತಾಡ್ಬೇಕಲ್ಲ ಮತ್ತೆ. ಹಾ
ಸರಿ ಕಣ ಜೋಯ್, ಅಮ್ಮ ಕರಿತೈತ್, ನಾನು ಹೋಗ್ತೀನಿ.
ಹ್ಞೂ ಹೋಗು ಹೋಗು. ಹಾ, ಇನ್ನೊಂದ್ಸಲ ಏನಾರು ಬಂದ್ಬಿಟ್ಟು ಅಜ್ಜಿ ಹಿಂಗ ಆಗೈತ್ ಕಣಜ್ಜಿ, ಏನ್ ಮಾಡ್ಲಿ ಅಜ್ಜಿ, ಏನಾದ್ರೂ ಉಪಾಯ ಕೊಡಜ್ಜಿ ಅಂದ್ರೆ ಒದೆ ತಿಂತೀಯ ಮಗನೇ. ಹಾ, ದ್ಯಾಸ ಇಟ್ಕ, ಹೋಗ್ ಹೋಗು.
ಏ, ಇನ್ನೊಂದ್ಸಲಿ ಹಂಗೇನಾರ ಆದ್ರೆ ನೋಡೋಣಂತ ಬಿಡಜ್ಜಿ.
ಹಾ, ಅಲೇ ಇವನ, ಹಾ ಹೆಂಗ್ ಮಾತಾಡ್ತಾನ ನೋಡು. ಹಾ, ಇನ್ನೊಂದ್ಸಲಿ ಬೇರೆ ಮಾಡೋಣ ಅಂತ ಅನ್ಕೊಂಡನೇನ ಇವನು. ಹ್ಮ್, ಭಾರಿ ಅದಾನ ಇವನು.
ಅಜಯ್, I love you ಕಣ ಜೋಯ್.
ಹೋಗ್ಲಾ ಹೋಗ್ಲಾ. ಹಾ, ಇಂಗ್ಲೀಷ್ನಾಗ ಫೇಲ್ ಆಗಿದ್ದಲ್ದಲೆ ಮತ್ತೆ ಅದೆಂತದ I love you I love you ಅಂತಾನೆ. ನೋಡಿದ್ರಲ್ಲ ಗೆಳೆಯರೇ, ಹಾ ಈ ನನ್ನ ಮಗ ಇಂಗ್ಲೀಷ್ನಾಗ ಫೇಲ್ ಆಗಿ ಬಂದ್ಬಿಟ್ಟು ಅಜ್ಜಿ ಏನಾದ್ರೂ ಮಾಡಜ್ಜಿ, ಅಜ್ಜಿ ಏನಾದ್ರೂ ಮಾಡಜ್ಜಿ, ಅಪ್ಪ ಈ ಹೊಡಿತಾನೆ ಅಂತ ಬೋರ್ಡ್ ಕನಕತ್ತಿದ್ದ ಗೆಳೆಯರೇ. ಅದಕ್ಕೆಯ ಹೇಳಿದ್ ನಾನೇ ಬಂದು ಸ್ಕೂಲ್ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ದೀನಿ. ನಿಮ್ಮ ಮನೆಯಲ್ಲೂ ಈ ಥರ ಹುಡುಗರು ಏನಾರು ಹಿಂಗೆ ಮಾಡ್ತಾವ ಕಾಮೆಂಟ್ ಮಾಡಿ. ಮತ್ತೆ ಆ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಗೆಳೆಯರೇ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.